DK Shivakumar ಇದಾರಲ್ಲ, ಸಾಮಾನ್ಯ ವ್ಯಕ್ತಿ ಅಲ್ಲ, ಅಸಾಮಾನ್ಯ, ಅದಕ್ಕೆ ಬಂಡೆ ಅಂತ ಕರ್ಸ್ಕೊಂಡಿದ್ದು. 28ನೇ ತಾರೀಕು ಮತ್ತೆ ನಾವು ಪ್ರಮಾಣ ವಚನ ಸ್ವೀಕಾರ ಮಾಡ್ತೀವಿ ಅಂತ. ಫ್ಲಾಪ್ ನಾಯಕ ಅಂತ ಹೇಳಿ ಯಾಕೆ ಹೇಳ್ತೀವಿ ಅಂದ್ರೆ, ಸತತವಾಗಿ 3 ಬಾರಿ ಹ್ಯಾಟ್ರಿಕ್ ವಿಜಯವನ್ನ ಗೆಲ್ಲೋರ್ನ ನೋಡಿದ್ವಿ. ಆದ್ರೆ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಹಣೆ ಬರಹ ಹೆಂಗಿದೆ ಅಂದ್ರೆ ಹ್ಯಾಟ್ರಿಕ್ ಸೋಲು 3 ಬಾರಿ. ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ pratidhwani, ನಾನು ಭಾಸ್ಕರ್ ತೋಟಿಗೆರೆ. DK Shivakumar ಇದಾರಲ್ಲ, ರಾಜ್ಯ ರಾಜಕಾರಣದಲ್ಲಿ ಅವರೊಬ್ರು ಒಂಥರ ಎಲ್ರಿಗೂ ಕೂಡ ವಿರೋಧಿ ಬಣಕ್ಕೂ ಅಷ್ಟೇ, ಕಾಂಗ್ರೆಸ್ನಲ್ಲೂ ವಿರೋಧ ಬಣ ಇದೆ, ಅದೇ ರೀತಿ ಬಿಜೆಪಿ ಜೆಡಿಎಸ್ ಈ ವಿರೋಧ ಪಕ್ಷಗಳಿಗೂ ಕೂಡ ಒಂಥರ ಕೇಂದ್ರ ಬಿಂದು. ಒಂಥರ ಅವ್ರ ಬಗ್ಗೆ ಮಾತನಾಡೋದೇ ಇದ್ರೆ ಅಥವಾ ಅವ್ರ ಬಗ್ಗೆ ಕಲ್ಪಿಸ್ಕೊಳ್ಳದೆ ಇದ್ರೆ, ಅವ್ರನ್ನ ನೆನಪಿಸ್ಕೊಳ್ಳದೆ ಇದ್ರೆ ಈ ವಿರೋಧ ಬಣಕ್ಕೆ ಒಂದ್ ರೀತಿ ಅರ್ಗಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಸುಮ್ನೆ ಇರೋದಕ್ಕೆ ಆಗೋದಿಲ್ಲ ಅವ್ರಿಗೆ. ಯಾಕೆ ಮಾತನ್ನ ಹೇಳ್ತಾ ಇದೀವಿ ಅಂದ್ರೆ, DK Shivakumar ಇದಾರಲ್ಲ, ಸಾಮಾನ್ಯ ವ್ಯಕ್ತಿ ಅಲ್ಲ, ಅಸಾಮಾನ್ಯ, ಅದಕ್ಕೆ ಬಂಡೆ ಅಂತ ಕರ್ಸ್ಕೊಂಡಿದ್ದು. DK Shivakumar ಏನೇ ಮಾಡಿದ್ರು ನೀವು ಅಬ್ಸರ್ವ್ ಮಾಡಿ ನೋಡಿ, DK Shivakumar ಏನೇ ಮಾಡಿದ್ರು ಕೂಡ ಸುದ್ದಿ ಆಗ್ತಾರೆ. ಕೆಳಗ್ ಬಿದ್ರು ಸುದ್ದಿ, ಮೇಲೆ ಎದ್ರು ಸುದ್ದಿ, ಅಥವಾ ಅವ್ರು ಏನೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಕೂಡ ಸುದ್ದಿ. ಇವತ್ತು ವಿಶ್ವ ಪರಿಸರ ದಿನಾಚರಣೆಯ ಒಂದು ಜಾಗೃತಿಯ ಮೂಡಿಸುವಂತ ಆ ಒಂದು ನಿಟ್ಟಿನಲ್ಲಿ ಸೈಕಲ್ ತುಳಿಯುವಂತ ಒಂದು ಸೈಕಲ್ ಜಾಥಾನಲ್ಲಿ DK Shivakumar by miss ಆಗಿ ವಿಧಾನಸೌಧದ ಮೆಟ್ಲು ಬಳಿ ಬೈ ಮಿಸ್ ಆಗಿ ಸ್ಲಿಪ್ ಆಗಿ ಬೀಳ್ತಾರೆ. ಸೊ ಅದು ಕೂಡ ಈ ಟ್ರೋಲ್ ಪೇಜಸ್ ಗಳಿಗೆ ಒಂದು ಸುದ್ದಿ. ಅದಕ್ಕೆ ಹೇಳಿದ್ದು DK Shivakumar ಏನೇ ಮಾತನಾಡಿದ್ರು, ಏನೇ ಕೆಳಗಡೆ ಬಿದ್ರು ಎದ್ರು ಅವರೊಂದು ಸುದ್ದಿ ಆಗ್ಬಿಡ್ತಾರೆ, ಅವರೊಂದು ಕೇಂದ್ರ ಬಿಂದು ಎಲ್ರಿಗೂ ಕೂಡ, ಅಂತಹ ಪ್ರಭಾವಿ ವ್ಯಕ್ತಿ ಅವರು. ಸೊ ಹಂಗಾಗಿ DK Shivakumar ಅವರು ಇವತ್ತೊಂದು ಇದೇ ಸಂದರ್ಭದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, 28ನೇ ತಾರೀಕು ಮತ್ತೆ ನಾವು ಪ್ರಮಾಣ ವಚನ ಸ್ವೀಕಾರ ಮಾಡ್ತೀವಿ ಅಂತ ಹೇಳಿ. ಸೊ 28ಕ್ಕೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತೀವಿ, ಇದೊಂದು ವರ್ಡ್ ಇದೆಯಲ್ಲ, ಇದೊಂದು ಪದ ಇದೆಯಲ್ಲ, ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸಂಚಲನಕ್ಕೆ ಕಾರಣವಾಗಿರುವಂತದ್ದು. ತಮ್ಮ ವಿರೋಧ ಬಣಕ್ಕೆ ಒಂದು ಮತ್ತೊಂದು ಎಚ್ಚರಿಕೆಯ ಒಂದು ಮೆಸೇಜ್ ಅನ್ನ DK Shivakumar ಅವರು ಪಾಸ್ ಮಾಡಿರುವಂತ. DK Shivakumar ಏನಂತ ಅವ್ರಿಗೇನು ವಿರೋಧ ಬಣದ ಬಗ್ಗೆ ಯಾವತ್ತೂ ಅವ್ರು ತಲೆ ಕೆಡಿಸ್ಕೊಂಡಿಲ್ಲ, ಆಗಾಗ್ಗೆ ಕೊಡ್ತಾನೆ ಇರ್ತಾರೆ ಇದ್ರ ಈ ರೀತಿಯ ಒಂದು ಟಾಂಗ್ಗಳನ್ನ. ಮಾಧ್ಯಮದವ್ರಿಗೆ ಒಂದ್ ಮಾತು ಹೇಳ್ತಾರೆ, ನೀವೆಲ್ಲರೂ ಕೂಡ ನಮ್ ಜೊತೆನಲ್ಲಿರಿ, 28ಕ್ಕೆ ನಾವು ಮತ್ತೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತೀವಿ ಅಂತೇಳಿ. ಸೊ ಈ ಸಂದರ್ಭದಲ್ಲಿ ಯಾಕೆ ಈ ಮಾತು ಮತ್ತೆ ರಾಜ್ಯ ರಾಜಕಾರಣದಲ್ಲಿ ಸಂಚಲನಕ್ಕೆ ಕಾರಣವಾಗುತ್ತೆ ಅಂದ್ರೆ, ಇಲ್ಲಿ ಒಂದ್ ಕಡೆ ಜೆಡಿಎಸ್ ಅಭಿಯಾನ ಮಾಡ್ತಾ ಇದೆ, ಮಿಸ್ಡ್ ಕಾಲ್ ಅಭಿಯಾನ, ಅದು ಪ್ಲಾಫ್ ನಾಯಕ ಏನು ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ. ಪ್ಲಾಫ್ ನಾಯಕ ಅಂತ ಹೇಳಿ ಯಾಕೆ ಹೇಳ್ತೀವಿ ಅಂದ್ರೆ, ಸತತವಾಗಿ 3 ಬಾರಿ ಹ್ಯಾಟ್ರಿಕ್ ವಿಜಯವನ್ನ ಗೆಲ್ಲೋರ್ನ ನೋಡಿದ್ವಿ. ಆದ್ರೆ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಹಣೆ ಬರಹ ಹೆಂಗಿದೆ ಅಂದ್ರೆ ಹ್ಯಾಟ್ರಿಕ್ ಸೋಲು 3 ಬಾರಿ. ಸೊ 3 ಬಾರಿಯೂ ಕೂಡ ರಾಮನಗರ ವಿಧಾನಸಭಾ ಚುನಾವಣೆ ಮತ್ತೆ ಬೈ ಎಲೆಕ್ಷನ್ ಚನ್ನಪಟ್ಟಣ ವಿಧಾನಸಭಾ ಚುನಾವಣೆ, ಮಂಡ್ಯ ಲೋಕಸಭಾ ಚುನಾವಣೆ, ಈ 3 ಎಲೆಕ್ಷನ್ ಕೂಡ ಸೋಲನ್ನ ಅನುಭವಿಸುವ ಮೂಲಕ ನಿಖಿಲ್ ಕುಮಾರಸ್ವಾಮಿ ಪ್ಲಾಫ್ ನಾಯಕ ಅನ್ನುವಂತ ಹಣೆಪಟ್ಟಿಯನ್ನ ಕಟ್ಕೊಂಡು ಇವತ್ತು ಈ ಪ್ಲಾಫ್ ನಾಯಕನ ಹೆಗಲಿಗೆ ಜೆಡಿಎಸ್ ಇಂತಹದೊಂದು ಯಾಕೆ ಜವಾಬ್ದಾರಿ ಕೊಟ್ರು ಎನ್ನುವಂತ ಟೀಕೆಗೆ ಗುರಿ ಆಗ್ತಾ ಇರುವಂತದ್ದು. ಸೊ ಅದನ್ನ ಪಕ್ಕಕ್ಕಿಟ್ಟು ನೋಡೋದಾದ್ರೆ ಮತ್ತೊಂದ್ ಕಡೆ ಬಿಜೆಪಿಯಲ್ಲಿ ರಾಜಹುಲಿಯ ಮಗ, ಮರಿ ರಾಜಹುಲಿ ಅಂತಾನೆ ಕರೆಸ್ಕೊಳ್ಳುವ ವಿಜೇಂದ್ರ ಅವರು ಕೂಡ ಇಲ್ಲಿ ಬಿಜೆಪಿನಲ್ಲಿ ಅವರು ಕೂಡ ಒಂದು ರೇಸ್ ನಲ್ಲಿ ನಾನು ಕೂಡ ಸಿಎಂ ರೇಸ್ ನಲ್ಲಿ ಇದ್ದೀನಿ ಎನ್ನುವಂತ ಸಂದೇಶವನ್ನ ಈಗಾಗಲೇ ರವಾನೆ ಮಾಡಿರುವಂತದ್ದು. ಸೊ 28ಕ್ಕೆ ಇದೆಯಲ್ಲ, ಬಹಳ ಟಫ್ ಫೈಟ್ ಇರುತ್ತೆ. ಇನ್ನೊಂದ್ ಕಡೆ ಆಗ್ಲೇ ಒಳೊಳಗಡೆನೆ ಈಗಾಗ್ಲೇ ಎಲೆಕ್ಷನ್ಗೆ ರೆಡಿ ಆಗ್ತಾ ಇರುವಂತದ್ದು. ಒಂದ್ ಕಡೆ ಬಿಬಿಎಂಪಿ ಎಲೆಕ್ಷನ್ ಬರುವಂತ ಲಕ್ಷಣ ಇದೆ, ಇನ್ನೊಂದ್ ಕಡೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ಗಳು ಬರುವಂತ ಲಕ್ಷಣ ಇದೆ. ಈಗಾಗಲೇ ಮೊನ್ನೆ ದೇವೇಗೌಡರು ಕೂಡ ಒಂದು ಸಂದೇಶ ಕೊಟ್ಟರು, ಒಂದು ಟಫ್ ಟಾಸ್ಕ್ ಒಂದನ್ನ ಕೊಟ್ಟರು ಜೆಡಿಎಸ್ ನವರಿಗೆ. ಬಿಬಿಎಂಪಿ ಮತ್ತು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆ ಕಡೆ ಗಮನ ಹರಿಸಿ ಅಲ್ಲಿ ಹೆಚ್ಚಿನ ಸೀಟ್ಗಳನ್ನ ಗೆಲ್ಲುವಲ್ಲಿ ನೀವು ಗಮನ ಹರಿಸಿ ಅಂತ ಹೇಳಿ ಒಂದು ಟಾಸ್ಕ್ ಅನ್ನು ಕೊಟ್ಟಿರುವಂತದ್ದು. ಸೊ ಇದನ್ನೆಲ್ಲ ಅವಲೋಕಿಸಿ ನೋಡಿದ್ರೆ DK Shivakumar ಈಗ್ಲಿಂದಲೇ 28ಕ್ಕೆ ವಿಧಾನಸೌಧ ನೋಡ್ಕೊಂಡು ಹೇಳ್ತಾರೆ ಅಂದ್ರೆ ಇನ್ನೆಂತಹ ರಾಜಕಾರಣಿ, ಚಾಣಕ್ಯ ರಾಜಕಾರಣಿ. ಅದಕ್ಕೆ ನಾನು ಹೇಳೋದು, karnataka ದ ಚಾಣಕ್ಯ ರಾಜಕಾರಣಿ ಯಾರಾದ್ರೂ ಇದ್ದಾರೆ ಅಂದ್ರೆ ಈಗಿನ ಪ್ರಸ್ತುತ ರಾಜಕೀಯದಲ್ಲಿ ಅದು DK Shivakumar ಒಬ್ಬರೇ ಅಂತೇಳಿ ಘಂಟಾಘೋಷವಾಗಿ ಹೇಳ್ಬೋದು. DK Shivakumar ಇನ್ನು ಇವತ್ತು ಸೈಕಲ್ ನಿಂದ ಬೈ ಮಿಸ್ ಆಗಿ ಸ್ಲಿಪ್ ಆಗಿ ಬಿದ್ರು. ಇದನ್ನ ಟ್ರೋಲ್ ಪೇಜರ್ಸ್ಗಳು ಒಂದಷ್ಟು ಕಿಂಡಲ್ ಮಾಡಿ ನಗೆಪಾಟ್ಲಿಗೆ ಈಡು ಮಾಡುವಂತ ಪ್ರಯತ್ನ ಮಾಡಿದ್ರು. ಆದ್ರೆ ಒಂದ್ ಅರ್ಥ ಮಾಡ್ಕೊಬೇಕು ನಾವಿಲ್ಲಿ, ಈ ದೊಡ್ಡ ಕೆಂಪೇಗೌಡನ ಮಗ, ಈ ದೊಡ್ಡ ಹಲಳಿಯಿಂದ ಬಂದಂತ DK Shivakumar ಇದಾರಲ್ಲ, ಸೈಕಲ್ ಅಲ್ಲ, ಸೈಕಲ್ ತುಳ್ಕೊಂಡು ವಿಧಾನಸೌಧಕ್ಕೆ ಬಂದಂತಾರಲ್ಲ, ಕಾಲ್ನಡಿಗೆಯಲ್ಲಿ ಬಂದಂತ ವ್ಯಕ್ತಿ ಸುಮ್ನೆ ಬಂದು ಕುತ್ಕೊಂಡ್ಲಿಲ್ಲ ವಿಧಾನಸೌಧಕ್ಕೆ. ನಾನು ಇವತ್ತಲ್ಲ ನಾಳೆ ಮುಖ್ಯಮಂತ್ರಿ ಆಗ್ತೀನಿ ಎನ್ನುವಂತ ಕನಸನ್ನ ಹೊತ್ಕೊಂಡು ಬಂದಂತ, ಏನು ಇಲ್ಲದೆ ಬಂದಂತ, ಹಳ್ಳಿಗಾಡಿನಿಂದ ಬಂದಂತ ಒಬ್ಬ ಏಕಾಂಗಿ ಅಂತ ಹೇಳ್ಬೋದು, ಏಕಾಂಗಿ ಹೋರಾಟಗಾರ ಅಂತ ಹೇಳ್ಬೋದು. ಅದಕ್ಕೆ ಚಾಣಕ್ಯ ಅಂತ ಹೇಳೋದು. ಅಷ್ಟಿಲ್ಲದೆ ಅವರು ದೇವೇಗೌಡರು ಅಂತ ರಾಜಕೀಯ ನಾಯಕರನ್ನ ಅಥವಾ ಏನು ಕುಮಾರಸ್ವಾಮಿ ಅಂತವ್ರನ್ನ ಅಥವಾ ಬಿಜೆಪಿಯ ಯಡಿಯೂರಪ್ಪನಂತವ್ರನ್ನ ಇವರು ಹೆದರಿಸಿ ಬರ್ಬೇಕಂದ್ರೆ ವಿಧಾನಸೌಧದಲ್ಲಿ ಕೂರ್ಬೇಕು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಇದೇ ರಾಜಕೀಯ ಮಾಡ್ಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕೆನ್ನುವಂತ ಕನಸಿನೊಂದಿಗೆ ಬಂದಿರುವಂತದ್ದು. ಅದೇ ಒಂದು ನಿಟ್ಟಿನಲ್ಲೇ ಏನಿವತ್ತು ಘಂಟಾಘೋಷವಾಗಿ ಬಹಳ ಎದೆಯನ್ನು ಹುಬ್ಬಿಸಿ ಹೇಳಿರುವಂತದ್ದು. ಅವ್ರು ಹೇಳುವಂತಹ ಸಂದರ್ಭದಲ್ಲಿ ಆ ಕಾನ್ಫಿಡೆನ್ಸ್ ನೋಡ್ಬೇಕು. 28ಕ್ಕೆ ವಿಧಾನಸೌಧದಲ್ಲಿ, ಇದೇ ವಿಧಾನಸೌಧದಲ್ಲಿ ನಾವು ಪ್ರಮಾಣ ವಚನ ಸ್ವೀಕಾರ ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ಅಲ್ಲಿದ್ದಂತ ರಿಪೋರ್ಟರ್ ಒಂದು ಕ್ವಶನ್ ಕೇಳ್ತಾರೆ, ನೀವೇ ಮುಖ್ಯಮಂತ್ರಿನಾ ಅಂತ ಹೇಳಿ. ಅದಕ್ಕೂ ಕೂಡ ಒಂದು ಮಾರ್ಮಿಕವಾದಂತ ಒಂದು ನೋಟವನ್ನ, ಒಂದು ಲುಕ್ ಅನ್ನ ಕೊಟ್ಟು DK Shivakumar ಅವರು ನಡೀರಿ ನೋಡೋಣ ಅಂತ ಹೇಳಿ ಹೇಳಿ ಮುಂದೆ ಸಾಗಿರುವಂತದ್ದು. ಈಗ DK Shivakumar ನೋಡಿ, DK Shivakumar ಅವರಿಗೆ ಕಾಂಗ್ರೆಸ್ನಲ್ಲೂ ಕೂಡ ಒಂದಷ್ಟು ಬಣಗಳ ಹಾವಳಿ ಇದೆ. ಸಿದ್ದರಾಮಯ್ಯನವರ ಬಣ ಆಗಿರ್ಬೋದು, DK Shivakumar ಅವರ ಬಣ ಆಗಿರ್ಬೋದು, ಅಥವಾ ಸತೀಶ್ ಜಾರಕಿಹೊಳಿ ಅವರ ಬಣ ಆಗಿರ್ಬೋದು. ಈ ಹಿಂದೆ ಕೂಡ ನಾವು ಮರೆಯುವಂತಿಲ್ಲ. ಪ್ರತಿ ಬಾರಿ ನಾವು ಕಾಂಗ್ರೆಸ್ ಬಗ್ಗೆ ಅಥವಾ DK Shivakumar CM ಬಗ್ಗೆ ಬಂದಾಗ ಇಲ್ಲಿ ಈ ನಾಲ್ವರು ಪ್ರಮುಖವಾಗಿ ಏನು KN Rajanna ಆಗಿರ್ಬೋದು, ಅಥವಾ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಅಥವಾ HC Mahadevappa ಅವರು ಆಗಿರ್ಬೋದು, ಜೊತೆನಲ್ಲಿ ಜಿ ಪರಮೇಶ್ವರ್ ಆಗಿರ್ಬೋದು, ಇವ್ರು ನಾಲ್ಕು ಜನ ಕೂಡ ಕಾಣ ಸಿಗ್ತಾರೆ. ಅವ್ರ ಉದ್ದೇಶ ಕೂಡ ನಾವು ಇಲ್ಲಿ ಅಲ್ಲಗಳೆಯುವಂತಿಲ್ಲ. ದಲಿತ ಸಿಎಂಗೋಸ್ಕರ ಒತ್ತಾಯ ಮಾಡ್ತಾರೆ. ಸೊ ಇವರು ಕೂಡ DK Shivakumar ಅವರ ಒಂದು ವಿರೋಧಿ ಬಣದಲ್ಲಿ ಕಾಣಿಸ್ಕೊಂಡಿರುವಂತದ್ದು. ಬಟ್ DK Shivakumar ಅವರು ಯಾರಿಗೂ ಕೇರ್ ಮಾಡದೆ ತನ್ನ ಕರ್ತವ್ಯವನ್ನ ತಾನು ಮಾಡ್ತಾ ಆನೆ ನಡೆದಿದ್ದೇ ಹಾದಿ ಎನ್ನುವಂತೆ ಇವತ್ತೊಂದು ಮೆಸೇಜ್ ಅನ್ನು ಕೊಟ್ಟಿರುವಂತದ್ದು, 28ಕ್ಕೆ ಮತ್ತೆ ವಿಧಾನಸೌಧದಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತೀವಿ ಅನ್ನುವಂತ ಆ ಒಂದು ಮಾತಿದೆಯಲ್ಲ, ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಒಂದು ರೀತಿ ಸಂಚಲನಕ್ಕೆ ಕಾರಣವಾಗಿರುವಂತದ್ದು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮಾಡಿ. ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.